ಮತ್ತೆ ಅದ ಸೈಡ್ ಹೋಗತ್ರಿ ಈಗ. ಅವನ ಶ್ರೀಧರ್, ಅವನ ಮುಂದೆ ಇಟ್ಕೊಂಡೆ ಮಾಡೋದು ನಾಟಕ.
ಹಾಂ.
ಹಾಂ. ಹ್ಞೂ, ಅದು ಬೆಳಗ್ಗೆ ಅದಕ್ಕೆ ಮರಿ ಕೊಟ್ಟಂದ ಮರಿ ಮರಿ ಚಂದ. ಓಟೂರು ಅಂತ ಇದು ಊರು ಸರ. ನನ್ನ ಹೆಸರು ಹಿರಿಯಪ್ಪ ಅಂತ. ನಮ್ಮ ತಂದೆಯರು 60 ವರ್ಷ 70 ವರ್ಷದಿಂದ ಮಾಡ್ತಾಯಿದ್ರು. ನಮ್ಮ ತಂದೆಯರು ಮಾಡಿದ್ದೆ ಗೊತ್ತಿಲ್ಲ ಸರ್ ಅದು ಜಮೀನು. ಈಗ ಸೊರಬ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು ಎಲ್ಲ ಇಷ್ಟೆಲ್ಲ ಮಾಡ್ತಾಯಿದ್ದೇನೆ ಸರ್. ಈಗ ಮಾಡಿದರು ಇವರು ಎಲ್ಲ ದೌರ್ಜನ್ಯ ಮಾಡಿ ಕಂದ್ಲಿ ಕೊಡ್ಲಿ ಎಲ್ಲ ತಗೊಂಡು ಹೊಡಿಯೋಕ್ಕೂ ಬರ್ತಾರೆ ಸರ್, ಹೊಡೆದಾರೆ.
ಎಲ್ಲ ಮಾಡ್ತಾರೆ.
ಅವರೇ ಕೈ ಕಟ್ಕೊಂಡು ಅವರೇ ಸರ್ ಹಾಫ್ ಮರ್ಡರ್ ಕೇಸ್ ನಮ್ಮ ಮೇಲೆ ಮಾಡಿದರು 3 ವರ್ಷ. ಆದರೂ ಈಗೂ ಆದರೂ ಒಟ್ಟಾಸ್ ಕೊಡೋಂಗಿಲ್ಲ. ಟೇಷನ್ಗೆ ಹೋದ್ರು ಏನಂತ ಎನ್ಕ್ವೈರಿ ಮಾಡೋಂಗಿಲ್ಲ ಅವ್ರನ್ನ ಕರ್ಸಿ.
ತಗರಮ್ಮ.
ಶಿವಿಲ್ಲಪ್ಪ ಅಂತಾರೆ.
ನೀನು ಹೋಗ್ತಾ ಬರಮ್ಮ.
ಅದು ಹಕ್ಕು ತಬ ಹಕ್ಕು ತಬ ಅಂತಾರೆ, ಎಲ್ಲ ಹೇಳ್ತಾರೆ ಸರ್. ಅದು ಏನು ಕತೆ ಕ್ರಮ ಮುಂದೆ ಕಾನೂನ ಕ್ರಮ ಕೊಡಬೇಕು.
ನಿಮ್ಗೆ ಎಸಿ ಆಫೀಸಲ್ಲಿ?
ಎಸಿಯಲ್ಲಿ ಆರ್ಡ್ ಆಗಿದೆ ಮತ್ತು 2 ಎಕರೆ ಮಂಜೂರಿ ಐತೆ ಸರ್ ನಮ್ಮ ತಂದೆ ಹೆಸರಿಗೆ. ಮತ್ತು 3-4 ಎಕರೆ ಮಂಜೂರತಿಗೆ ಆರ್ಡ್ ಆಗಿದೆ ಸರ್. ಎಸಿಯಿಂದ ಸರ್ವೇಕ್ಕೂ ಬಂದಿದೆ ಸರ್. ಸರ್ವೆ ಆಫೀಸ್ನಲ್ಲಿ ನೋಟಿಸ್ ಕೊಡಿ ಅಂದರೆ ನಾಳೆ ನಾಡ್ದು ಅಂತ ಹೇಳಿ ಇನ್ನೂ ಕೊಟ್ಟಿಲ್ಲ ಸರ್. ಅವೆಲ್ಲ ಘಟನೆ ನಡೀತಾವೆ ಸರ್. ಇವ್ರು ರಾತ್ರಿ ರಾತ್ರಿ ನಾವು ಹುಲ್ಲಿ ಹೋಗಂಗಿಲ್ಲ, ಸಪ್ಪಿ ಬರೋಂಗಿಲ್ಲ. ಬೆಳಗ್ಗೆ ಎಲ್ಲ ನಿಂತ್ಕೊಂಡು ರಾತ್ರಿ ರಾತ್ರಿ ಗುಂಪು ಗುಂಪು ಕಟ್ಕೊಂಡು ಹೊಡೆಯಾಕೆ ನೋಡ್ತಾರೆ ಸರ್.
ಬೆಳಗ್ಗೆ
ಎಷ್ಟೊತ್ತು ನಮ್ಮ ತಾಯಿ ಹುಲ್ಲಿಗೆ ಹಿಂಬಾಲ ಬಂದಾಗ ಬರಲೇಬೇಕು. ಎಲ್ಲ ಹೀಗೆಲ್ಲ ಮಾಡಿ ದೌರ್ಜನ್ಯ ಮಾಡ್ತಾಯಿದ್ದಾರೆ ನೋಡಿರಿ. ಅವ್ರ ಹೆಸರು ಲಕ್ಷ್ಮಣ ಅಂತ, ರಮೇಶ್ ಅಂತ, ಮತ್ತು ಇವ ಹುಚ್ಚರಾಯ ಗುಡಿವಿ. ಅವರೆಲ್ಲ ಈಗ ಇವತ್ತು ಬಂದಿಲ್ಲ, ನಿಲ್ಬೇಡ. ಮತ್ತು ಇವ ಮಂಡ್ಯಕ್ಕೆ ಹನುಮಂತ ಅಂತ, ಶ್ರೀಧರ ಭಂಡಾರಿ ಮುಂದೆ ನೋಡ್ಕೊಂಡು ಎಲ್ಲರೂ ಸೇರಿ ದೌರ್ಜನ್ಯ ಮಾಡ್ತಾರೆ ಸರ್. ಫಸ್ಟು 14 ಜನ ಹೊಡೆದ್ರು ನನ್ನೆಲ್ಲ ಸೇರಿ.
ಇವತ್ತು ಕೂಡ ಇದನ್ನ ಜಮೀನು
ಇವತ್ತು ಕೂಡ ಹೂಡ್ತಾ ಇದ್ದಾರೆ. ಬೆಳಗ್ಗೆ ಹೂಡಿದ್ರು ಸರ್. ಇಲ್ಲಿ ಬಂದದ್ದು ನಾನು ಹೂಡ್ಕೊಂಡು ನಾನು ಬಂದರೆ ಹೊಡಿಯಾಕ ಬಡಿಯಾಕ ಬರೋಕೆ ಬಂದರು. ಅದಕ್ಕೆ ಆಫೀಸ್ದಾರ ಹತ್ರನೂ ಹೋಗಿ ನಾನು ಎಲ್ಲ ಎಲ್ಲಿ ನೀವೇ ನ್ಯಾಯ ಕೊಡಿಸ್ಬೇಕು ಸರ್ ನಮಗೆಲ್ಲ.
ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಏನು ಕರೆಸಿಲ್ಲ, ಏನು ವಿಚಾರ ಅನ್ನಂತಲೂ ಕೇಳಿಲ್ಲ ಸರ್. ನೋಡೋಣ ಹೋಗಪ್ಪ ಅಂತ ಅಂದರು. ಫೋನ್ ನಂಬರ್ ತಗೊಬರಪ್ಪ ಅಂದರು. ಅಪರಾಧಿ ಫೋನ್ ನಂಬರ್ ಎಲ್ಲಿ ಸಿಗ್ತಾವೆ ನಮಗೆ ಸರ್? ಒಬ್ಬ ನಂಬರ್ಗೆಲ್ಲ ಕೊಟ್ಟೆ, ಕೊಟ್ಟಾಗ್ಯದ ಈ ಥರ ಮಾಡಿದರು.
ಇವರು ಕೂಡ ಬಗರ್ಕುಂ ಅರ್ಜಿ ಹಾಕಿದಾರಲ್ಲ ಅವರು?
ಹಾಕಿದ್ರು ಸರ್. ಬಗರ್ಕುಂ ಅರ್ಜಿ ಹಾಕಿ ಎಷ್ಟು ಪಟ್ಟು ಕೊಡ್ತಾರೆ ಸರ್ ಎಲ್ಲ ಅವರಿಗೆ? ಬಗರ್ಕುಂ ಶಾಂಕ್ಷನ್ ಮಾಡ್ಕೊಂಡು ಅವರಪ್ಪ ಮಾರಿದಾನೆ. ಅದೇನಾರ ಕಾನೂನು ಇದೆಯಾ ನಿಮ್ಮ ಹತ್ರ ನೋಡೋಣ ಹೇಳಿ. ಈಗ ಎಷ್ಟು ಒಂದು ಮನುಷ್ಯಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡಿ ಸರ್. ನಾವೇನು ಹೆಚ್ಚಿಗೆ ಕೇಳ್ತಾ ಇಲ್ಲಲ್ಲ.
ಈಗ ತಾಲೂಕು ಅವ್ರು ಅರ್ಜಿ ಇದೆ ಏನು ಮಾಡ್ತಿದ್ದೆ ಅಂದ್ರು?
ಹಾಂ, ತಾಲೂಕು ಆಫೀಸಲ್ಲಿ ಅವರು ವಜಾ ಮಾಡಿದಾನಪ್ಪ, ಅವ್ರದ್ದು ಏನಿಲ್ಲ ಅರ್ಜಿ ವಜಾ ಮಾಡ್ತೇನೆ ಅಂತಲೇ ಎಲ್ಲ ಹೇಳಿದ್ದಾರೆ ಸರ್ ಆಫೀಸ್ದವರು. ಇವ್ರು ದೌರ್ಜನ್ಯ ಮಾಡ್ಕೊಂಡು ಎಲ್ಲ ಟೇಷನ್ ಕಂಪ್ಲೇಂಟು ಎಲ್ಲ ದುಡ್ಡೆಲ್ಲ ಹಾಕಿ ನಮ್ಮನ್ನು ಹೆದರ್ಸೋದು ಬಡ್ಸೋದು ಮಾಡ್ತಾರೆ ಸರ್ ಇವರು ಸೇರ್ಕೊಂಡು. ಅದಕ್ಕೆ ಇಷ್ಟೆಲ್ಲ ನ್ಯಾಯ ಕೊಡಿಸ್ಬೇಕು ನಾವೇ ಸರ್.
ಮುಂದೆ ಮುಂದೆ ಏನಾಗಬೇಕು ಇವ್ರು?
ಮುಂದೆ ಎಲ್ಲ ಕ್ರಮ ಕೊಡ್ಬೇಕು, ಮುಂದೆ ಏನಾಗಬೇಕು ನೋಡಿ ಎಲ್ಲ ಬಂದೋಬಸ್ತ್ ಮಾಡ್ಬೇಕು ಸರ್. ಇದಕ್ಕೆ ನಮಗೆ ಎಷ್ಟಾಗಿದೆ ಅಷ್ಟು ಮಾಡಿಕೊಡಿ, ನಮಗೆ ಜಾಸ್ತಿ ಬೇಡ ಸರ್.
ಈಗ ತಾಲೂಕು ಆಫೀಸಲ್ಲಿ ಸರ್ವೇಗೆ ಬರಬೇಕು.
ಹಾಂ ಹಾಂ, ಸರಿ ಬರ್ಬೇಕು.
ಸರ್ವೆ ಬಂದ್ರೆ ಅಳತೆ ಮಾಡ್ಕೊಡ್ಬೇಕು.
ಅಳತೆ ಮಾಡಿಸ್ಕೊಳ್ಳು ಅಂತ ನಮ್ಮದು ಎಲ್ಲಿಗೆ ಐತೆ ಸರ್ ಅಲ್ಲಿ ಹಾಕಿ ಕೊಡಲಿ, ಅವ್ರದ್ದು ಎಲ್ಲಿಗೆ ಐತೆ ಅಲ್ಲಿ ಬೇಡ, ನಮಗೆ ಇಷ್ಟಕ್ಕೂ ಬೇಡ.
ಈಗ ಇವರು ದಬ್ಬಾಳಿಕೆಯಿಂದ ಮಾಡ್ತಾರೆ.
ಹಾಂ, ದಬ್ಬಾಳಿಕೆಯಿಂದ ಮಾಡ್ತಾಯಿದ್ದಾರೆ ಸರ್.
ಈಗ ನಿಮ್ಮದೇ ಜಮೀನು, ನಿಮ್ಮದೇ ಜಮೀನು, ಇದು ಅಷ್ಟು ನಿಮ್ಮದೇ ಜಮೀನು.
ಅವಂದಿದ್ದರೆ ಅವಂದು ತಬರಲಿ ಸರ್. ಹಾಂ, ಇಷ್ಟು ನಮ್ಮದೇ ಸರ್. ಈಗ ಅವನು ನಿಂದ ಇತ್ತಲ್ಲ ಅಂತ ಹೇಳಿ ಇವರು ಹುಂಬಾಳಿಕೆಯಿಂದ ಮಾಡ್ತಾಯಿದ್ದಾರೆ ಸರ್ ಎಲ್ಲ.
ನಾವು 50 ವರ್ಷ ಆಗಿದೆ ಸರ್. ನಮ್ಮ ಮಾವನ ಹೆಸರು ರಂಗಪ್ಪ, ರಂಗಪ್ಪನ ಮಗನ ಹೆಸರು ಶಾಂತಪ್ಪ, ಶಾಂತಪ್ಪನ ಹೆಂಡ್ತಿ ನಾನು. ನಾವು ಗಂಡ ಹೆಂಡ್ತಿ ಒಲಿ ಮಾಡಿದ್ದು 50 ವರ್ಷ. ನನ್ನ ಹೆಸರು ಕೆರಿಯಮ್ಮ ಸರ್. 50 ವರ್ಷ ಆಗೈತಿ ಹೊಲ ಮಾಡಿ. 50 ವರ್ಷದ್ರಾಗ 8ನೇ ಸರಿ ನಂಬರ್ನಾಗ 2 ಎಕರೆ ಮಂಜೂರಾಗಿದೆ ನಮ್ಮ ಯಜಮಾನ್ರಿಗೆ. ಅದ್ರಾಗ ಉಳಿತಾಯದ್ದು ಐತಿ, ಅರ್ಜಿನೇ ಐತಿ, ಅದ್ರಾಗ DPS ಬರ್ತೈತಿ. ಬೋರ್ ಗಾಡಿನೂ ಹೊಡಿಯಕ್ಕೆ ಹೋದ್ರೆ ಬೋರ್ ಗಾಡಿಯವ್ರನ್ನ ಬೆನ್ನು ಹತ್ತಿದ್ರು, ಕೈ ಕೊಡ್ತಾರೆ ನನ್ನ.
ಎಲ್ಲ ಕೈ ಕಡ್ದದ್ದೆಲ್ಲ ಹೇಳು
ಬೋರ್ ಗಾಡಿ ಹೊಡಿಯಕ್ಕೆ ಬಂದಾಗ ರಾತ್ರಿ ರಾತ್ರಿ ಬಂದು ಸೈಲೆಂಟ್ ಗಾಡಿ ತಂದು ಹೊಡೆದಾರೆ ಈ ಬೋರ. ನನ್ನ ಮನೆ ಜಾಗ ಇದು, DPS ಬಂದದ್ದು. SIR ಹೇಳಿದರೆ ಎಲ್ಲೈತೆ ಹೋಗಮ್ಮ ನಿಂದು, ನಿನ್ನ ಗಂಡನ ಮನೆ ಎಲ್ಲೈತೆ ಹೊಲ ಅಂತ ಕೇಳ್ತಾರೆ ಸರ್ ಸ್ಟೇಷನ್ನಾಗೆ,
ಯಾವ SI? ಯಾವ SI? ಎಲ್ಲಿ, ಯಾವ ಊರು,
ಸರ್.
ಈ ಸೊರಬ ತಾಲೂಕಿನಾಗೆ.
ಯಾವಾಗದು?
ಅದು ಭಾರಿ
ಕಂಪ್ಲೀಟ್ ಭಾರಿ ಕೊಟ್ಟಿವಿ ಸರ್ ನಾವು.
ಎಷ್ಟು ವರ್ಷದ ಹಿಂದೆ?
ಕೊಟ್ಟಿವಂದರೆ ಈಗ ಇದೇ ಟೈಮ್ನಾಗ ನೋಡಿರಿ ಸರ್.
ಈಗ 2 ವರ್ಷ ಇವು ಇದೇ ಟೈಮ್ನಾಗ ಹೋದ ಸತಿನೇ ಕೊಟ್ಟಿವಿ ಸರ್.
ವರ್ಷ ಆತು,
ಹೋದ ವರ್ಷನಾ?
ಹಾಂ
ಹೋದ ವರ್ಷ ಅದು.
ಸ್ವಲ್ಪ ಇನ್ಸ್ಪೆಕ್ಟ್ರು ಹಂಗೆ
ಹಾಂ ಹಾಂ, ಹಿಂದೆಲ್ಲಿ ಐತಪ್ಪ ಅಂತ ಎಲ್ಲ ಕೇಳ್ತಾರೆ ಸರ್.
ಹೌದು ಹೌದು, ಅದು
ತಹಶೀಲ್ದಾರ್ ಏನಂದ್ರು?
ತಹಸೀಲ್ದಾರ್ ಇದು ನಮ್ಮ ಬೇರೆ ಮುಂಜಪ್ಪಗಂತ ಕೊಟ್ಟಿದ್ದೀವಿ ಸರ್ ನಮ್ಮೂರವ್ರೆ.
ತಹಸೀಲ್ದಾರಿಗೆಲ್ಲ ರೆಡಿ ಮಾಡಿಕೊಡ್ತೇನೆ ಅಂದ್ರೆ.
ನಮ್ಮ ಮಗನ ಮದುವೆಗೆ ಅಡ ಹಾಕಿದ್ದು ನಾನು. ಅದನ್ನ ಶುಂಠಿ ಹಾಕಿದ್ದ, ಶುಂಠಿನೆಲ್ಲ ಹಾಳು ಮಾಡಿ, ಜಟ್ಟೆಲ್ಲ ಹಾಳು ಮಾಡಿ, ಬೆಂಕಿ 40,000 ರೂಪಾಯಿ ಜಟ್ಟು ಹಾಳು ಮಾಡಿದ್ದಾರೆ. ನಿನ್ನ ಎಲ್ಲೈತೆ ನಿಮ್ಮ ಅಪ್ಪನ ಮನೆ ಜಟ್ಟು ಅಂತ ಬೇರೆಯವ್ರು ಹೇಳ್ತಾರೆ, ಹೊಡಿಯಕ್ಕೆ ಬರ್ತಾರೆ. ಅದು ನಾವೇನು ಮಾಡ್ಬೇಕು? ಮುಂದೊಂದು ಏನೇ ಎಲ್ಲ ಇವ್ರು ಹಿಂಗೆ ರಾತ್ರಿ ರಾತ್ರಿನೇ ಹೊಡಿತಾರೆ. ನಮ್ಗೆ ಸರ್ಕಾರನೇ ಸಹಕಾರ ಕೊಡಬೇಕು. ನಂದು ಇಷ್ಟೇ ಇರೋದು. ನಂದು ಈ ಎಡಗೈ ಮುರಿದು ಅವನೇ ಶ್ರೀಧರ್ ಭಂಡಾರಿನ ನಾನು ಎಡಗೈ ಹೊಡೆದು ಇಲ್ಲ ಕುಡ್ಗಲ್ನಾಗ ಕೊಡ್ದು ಅವನೇ ಮೋದಿ ಕೇಸ್ ಅಂತ ಮಾಡಿ ಕಿರಿಬೆಳ್ಳು ಬೇರೆ ಫ್ರೆಂಡು ಕೊಡದ್ದು ನನಕೆನ್ನ ಅವನ ಕೈ ಕೊಡ್ದು ಶಿವಮೊಗ್ಗ ತಗೊಂಡೋಗ್ಯಾರೆ ಮೇಘಾನ ಆಸ್ಪತ್ರೆಗೆ. ನಾನು ಶಿಕಾರ್ಪುರಿ ಸಾಲದ ತಾಲೂಕಿನ ಸೇರಿದ್ದು ಹೋಗಿ. ನಾನು, ನನ್ನ ಗಂಡ, ನನ್ನ ಮಗ 3 ವರ್ಷ ಜೈಲು ಮಾಡಿದ್ರು ಸರ್. ನಾನು ಜೈಲು ಮಾಡಿದರೆ ಯಾರ್ಯಾರನ್ನ ಕಟ್ಕೊಂಡು ಇದು ಕಾಗೋಡು ತಿಮ್ಮಪ್ಪನ ಸಂಬಂಧರಾಗ ನನಗೊಂದು ಸ್ವಲ್ಪ ಬೀಗರಿದ್ರು. ಅವರು ಏನೇನೋ ಮಾಡಿ 1.5 ಲಕ್ಷ ಕಟ್ಟಿ ನಮ್ಮ ಲಾಯರು ಶಿವಮೊಗ್ಗದಾರ ಅವರು ಶಾಂತಕುಮಾರ್ ಅಂತ ಅವರೇ 1.5 ಲಕ್ಷ ಕಟ್ಟಿ ನನ್ನ ಬೇಲ್ ತಗೊಂಡು 1 ತಿಂಗಳಿಗೆ ಬೇಲ್ ಕೊಟ್ಟರು.
ಇಷ್ಟೆಲ್ಲ
ಈ ಜಮೀನು ನೀವು ಮಾಡ್ಬೇಕಿತ್ತು, ಯಾಕೆ ಮಾಡಲಿಲ್ಲ?
ಮಾಡಕ್ಕೆ ಹೊಡಿಯಕ್ಕೆ ಬರ್ತಾರಲ್ಲ ಸರ್, ಹೊಡೆದು ಜಲಮ್ ಹೋದರೆ ನೀವೇ ಹೇಳ್ತೀರಿ ಅಧಿಕಾರ್ರೆ, ಏ ನೀವು ನಿಂದು ಇದ್ರೆ ಮಾಡ್ಬೇಕಲ್ಲ, ನೀನು ಯಾಕೆ ಹೋಗಿದ್ದೆ?
ಮಾಡಿ ಸರ್
ನನ್ನ ಮಗನ ತರಕ್ಕೆ ಆಕತ್ತೆ ಸರ್, ಹೋದರೆ ಜಮೀನು ಕೊಂಡ್ಕೊಬೋದು ನನ್ನ ಮಗ ಇದ್ದರೆ. ಮಾಡಿದ್ನೇ ಹಿಂಗೆ ಮಾಡ್ತಾರ ಅಂದ್ರೆ ಇವರು ಹೆಂಗಿರ್ಬೋದು?
ಈ ಜಮೀನು ಎಳೆಯಕ್ಕೆ ಬಿಡಲ್ಲ.
ಇಳಿಯಕ್ಕೆ ಬಿಡೋದೆಲ್ಲ ತೆಗ್ತಾರೆ, ದೊಣ್ಣಿ ತೆಗ್ತಾರೆ.
ಹಾಂ, ಇಳಿಯಾಕ ಎಷ್ಟು ತಲೆ ಎಲ್ಲಿ ಸುಳೆ ನಿಂದು ಅಂತ ಕೇಳ್ತಾರೆ ಸರ್.
ಇಲ್ಲೊಬ್ಬ ಮನೆ ಕಟ್ಕಿದ್ದಾನೆ ಸರ್, ರಾತ್ರಿ ನೀರು ಬಿಡ್ತಾನೆ, ರಾತ್ರಿ ಕರೆಂಟ್ ಹಾಕಿದ್ದಲ್ಲಿ ಡೀನ್ಸ್ ಹಾಕಿಂದು. ನಮ್ಮ ಊರವ್ರು ಒಬ್ಬರು ಕೃಷ್ಣಪ್ಪ ಅಂತ ಹೇಳಿ ಕರೆಂಟ್ ಹಾಕಿದ್ದಂತ ಗಲಾಟೆ ಮಾಡ್ಬಿಟ್ಲೆ ಕುನ್ನಿ ಗಿನ್ನಿ ಸತ್ತೋದ್ರೆ ಅವ ಹಿಂಗೆ ಹೇಳನೇ ಇಲ್ಲ, ಕರೆಂಟ್ ಹಿಡಿದ್ರೆ ಸತ್ತೋದ್ರೆ ನಿನ್ನ ಕೇಸ್ ಮಾಡ್ತಾನೆ ಹಂಗೆ ಮಾಡ್ತಾನೆ ಅಂದ್ಬಿಟ್ಲೆ ಬೆಳಗ್ಗೆನ ಕರೆಂಟ್ ತಗ್ಬಿಟ್ಟ ಹನುಮಂತಪ್ಪ ಅಂತ. ಇಲ್ಲಿ ಮನೆ ಕಟ್ಕಿಂದ ಮೇಲೆ ಅವನು ಭಾರಿ ಹಾವಳಿ, ಏ ಬೇಬರ್ ಸಿನ್ಮಂಡೆ ಅಂತೈಕೆ ಇಂತೈಕೆ ನಿಂದೆಲ್ಲ ಐತಿ ನಿಮ್ಮ ಅಪ್ಪನ ಮುಂದೆ. ನಾನು ಹೇಳೋದು ನಮ್ಮ ಅಪ್ಪನ ನಾ ತೋರಿಸ್ತೀನಿ, ಅವ್ರ ಅಪ್ಪನ ಅವ್ನು ತೋರಿಸ್ಲಿ, ಯಾವ್ದಕ್ಕೆ ಸರ್ಕಾರಕ್ಕೆ ಆಕೈತಿ ಕೊಡಲಿ.
ಅಲ್ಲಮ್ಮ, ನಿಮ್ಮದು ಸರ್ವೆ ನಂಬರ್ ಎಷ್ಟು?
8 8 ಸರ್,
ಎಂಟು ಎಂಟು ಸರ್.
ಯಾವುದು ಏನು ಯಾವ್ದು ಹೇಳ್ರಿ ಕರೆಕ್ಟಾಗಿ.
ಇದೆ ಸರ್, ಎಂಟು ಎಂಟು ಸರ್.
ಇದೇ 8 8 ಇದು ಬೌಂಡ್ರಿ
ಇದಿಷ್ಟು ಎಂಟೇ ಬೌಂಡ್ರಿ
ಯಾವ ಏರಿಯಾ ಏನು?
ಇದೆ ಸರ್. ಒಟ್ಟು ಏರಿಯಾ ಓಟೂರು ಗ್ರಾಮ,
ಓಟೂರು ಗ್ರಾಮ,
ಕೊಟ್ಟರು ಗ್ರಾಮನಾಗ 8ನೇ ಸರ್ವೆ ನಂಬರು.
ಸರ್ವೆ ನಂಬರ್ 8, ಹುಬ್ಳಿ ಸೊರಬ.
ಹೋಬ್ಳಿ ಸೊರಬ ಹೋಬ್ಳಿ.
ಹಾಂ,
ಹೇಳು ಮಗ ನೀನು, ನಾನು ಹೇಳ್ತೇನೆ.
ಹೇಳಿ ಹೇಳಿ ಫಸ್ಟ್.
ಅಲ್ಲ ಸರ್, 8ನೇ ಸರ್ವೆ ನಂಬರ್ನ ಸರ್, ನಾನು ಹೊಲ ಮಾಡಿ 50 ವರ್ಷ ಆಗೈತಿ. ನನ್ನ ಯಜಮಾನಿಗೆ 2 ಎಕ್ರೆ ಮಂಜೂರು ಆಗೈತಿ, 2 ಎಕ್ರೆ ಅರ್ಜಿ ಆಗೈತಿ. ಹೊಲ ಹೊಡಿಯಾಕೆ ಬಂದರೆ ಕಡ್ದು ಬೆನ್ನತ್ತಿ ಇಸನೆಲ್ಲ ಕುಡ್ದೀವಿ ಸರ್. ನಾನು ಈಗಾದರೂ ನಾನು ಇಸ ತಂದೆ ಮಧು ಬಂಗಾರಪ್ಪನ ಹತ್ರ ಹೋದರೆ ನಿಂದೆಲ್ಲಮ್ಮ ಅಂತ ದಬ್ಬಾಳಿಕೆ ಮಾಡಿ ಇವರು ಮಧು ಬಂಗಾರಪ್ಪನ ಹತ್ರ ಹೋದ್ವಿ ನಾವು. ಅವ್ರು ಮತ್ತೊಬ್ಬರು ಬಂಗಾರಪ್ಪನ ಮನೆಗೆ ಹೋದರು. ಏ ಎಲ್ಲ ಏನೂ ಎಲ್ಲ ಹೆಂಗಸು ಭಾಳ ಮಾತಾಡ್ತೈತಿ ಹಾಗೆ ಹೀಗೆ ಅಂತ ಹೇಳಿ ಅವ್ರು ಏನಂದರು ಸರು, ತಾಲೂಕು ಆಫೀಸಿಗೆ ಸುಳೆ ಮಕ್ಕಳ್ರೆ ತಗೊಬರ್ರಿ ನಿಮ್ಗೆ ಹೋಗ್ತಿದ್ರೆ ನಾನು ನೋಡ್ತೇನೆ ಅಂತ ಹೇಳಿದರು. ಅವರು ನೋಡೋದಕ್ಕೆ ರಾತ್ರಿ ಹೋಗಿ ಇವರೆಲ್ಲ ಹೋಗಿ ಹೇಳಿ ಏನೇ ಎಲ್ಲ ಅವ್ರದ್ದು ನೀವೇನು ತಗೋಬೇಡ್ರಿ ಕ್ರಮನ ಅಂತ ಹೇಳಿದರು. ಅವ್ರು ಅಲ್ಲಿಗೆ ಬಿಟ್ಟು ಅವ್ರ ಗ್ರಾಮ ಸರು, ಸೊರಬ ತಾಲೂಕು
ಸೊರಬ ತಾಲೂಕು 8ನೇ ಸರ್ವೆ ನಂಬರ್. ನಮ್ಮ ಅಪ್ಪ ತಂದೆ ಹೆಸರಿಗೆ 2 ಎಕರೆ ಮಂಜೂರಾತಿ ಆಗಿದೆ. ಉಳ್ದಾಗಿರೋದು ಇದೆ ಸರು.
ಅರ್ಜಿ ಐತಿ, ಆಡಾಗೈತಿ,
ಅರ್ಜಿ ಏಸಿಂದ ಆರ್ಡಾಗಿದೆ ಸರು. ಆರ್ಡಾಗಿ ಮತ್ತು ನಮ್ಮ ಇದು ಬಳ್ಳಾರಿಕಿಂದ ಇದನ್ನು ಹುಮ್ಮಸ್ಸಿಂದ ಎಲ್ಲ ಮಾಡ್ತಾಯಿದ್ದಾರೆ.
ಹೊಡೆದು ಮಾಡ್ತಾರೆ
ನಿಮಗೆಲ್ಲ ಕೈ ಮುಗಿದು ಎಲ್ಲ ತಹಸೀಲ್ದಾರ್ ಹತ್ರನೂ ಹೋಗಿ ಸರು, ಆಯಿತು ಅಂತಾರೆ ಹೊರತು ಮುಂದಕ್ಕೆ ಬರೋಂಗಿಲ್ಲ.
ಸರ್.
ಮಧು ಬಂಗಾರಪ್ಪನವ್ರಿಗೆ ತಿಳಿಸಿದ್ವಿ, ಅವರು ಏನಂತಾರೆ ಕ್ರಮ ತಗೊಂಡಿಲ್ಲ.
ಕ್ರಮಾಂತರ
SP ಹತ್ರನೂ ಹೋಯ್ತು ಸರು. SP ಸಾಹೇಬ್ರ ಮಾತ್ರ ಒಂದು ನ್ಯಾಯ ಹೇಳಿದ್ರು ಸರು. ನೀನು ಹೋಗಪ್ಪ ಅಲ್ಲೇ ತಹಸೀಲ್ದಾರಿಗೆ ಹೇಳ್ತಾನೆ, ಪೊಲೀಸ್ನವ್ರಿಗೆ ಹೇಳ್ತಾನೆ ಹೋಗು ಅಂದರು. ಪೊಲೀಸ್ನವ್ರು ಏನು ಸಿವಿಲ್ಲಪ್ಪ ಇದು, ಏನು ಸಿವಿಲ್ ಅಂತ ಹೇಳ್ತಾರೆ ಹೊರತು ಸರ್ ಏನಂತ ನ್ಯಾಯನೇ ಕೊಡ್ತಾಯಿಲ್ಲ ಸರ್.
ಈ ಜಿಲ್ಲಾಧಿಕಾರಿ
ಹಾಂ, ಜಿಲ್ಲಾಧಿಕಾರಿಗೂ ಕಳಿಸಿದ್ರಿ ಸರ್ ಲೆಟ್ರು ಎಲ್ಲ, ಮಾಹಿತಿ ಹಕ್ಕಿನವರಿಗೂ ಎಲ್ಲ ಕಳಿಸಿದ್ದೀನಿ.
ಅವ್ರು ಬರ್ಬೇಕು ತಾನೆ ಜಿಲ್ಲಾಧಿಕಾರಿಗಳು.
ಹಾಂ, ಅವರು ಎಲ್ಲ ಬಂದಿಲ್ಲ ಸರ್. ಅಲ್ಲೇ ಹೇಳಿ ಹೇಳಿ ಹೋಗ್ತಾರೆ ಹೊರತು ಮುಂದಕ್ಕೆ ಬರ್ತಾಯಿಲ್ಲ ಸರ್. ಏನಂತ ಸರ್ವೇರ್ ಬರಬೇಕು, ಏನಾರ ಇಸ ಕುಡಿಸ್ ನಾವು ಸಾಯ್ಬೇಕು ಇದೇ ಜಮೀನಲ್ಲೇ, ಅವ್ರು ಏನಾರು ನ್ಯಾಯ ಕೊಡಿಸ್ತಾರೋ ಸರ್, ನಾವು ಇದೇ ಇಸ ಕುಡ್ದಲ್ಲೇ ಸಾಯ್ಬೇಕು ಸರ್.
ಮತ್ತು ಲಾಸ್ಟ್ ಅದೇ ನಮ್ಮದು ಇರೋದು ಈಗ. ಇದ್ರಾಗ ಬದುಕಿನದು 50 ವರ್ಷ ಮಾಡಿದ ಹೊಲನ ಇದೇದ್ರಾಗ ಬದುಕಿಬೇಕಲ್ಲ.
ಹಾಂ, ಅವರೆಲ್ಲ ನ್ಯಾಯ ಕೊಡಿಸ್ಬೇಕು ನಮಗೆ ಬಂದು ಸರ್.
ಮಧು ಬಂಗಾರಪ್ಪನಾರಾದರೂ ನಮಗೆ ಸಹಾಯ ಕೊಡ್ಬೇಕು, ಸ್ಟೇಷನ್ನಾಗಾದ್ರೂ ನಮ್ಗೆ ಸಾಲ ಇದು ಕೊಡ್ಬೇಕು.
ಇದು ಸಿವಿಲ್ ಸಿವಿಲ್ ಅಂತಾರೆ ಹೊರತು ಸರ್ ಇಲ್ಲಿ ಬಂದು ಒಂದು ಹಾಂ.
ಎಲ್ಲ ಅಂದ್ರೆ ನಮ್ಗೆ ಅವರೇ ಒಂದು ಬಾಟ್ಲಿ ಇಸ ಕೊಟ್ಟು ನಾವು ಇಲ್ಲೇ ಸಾಯೋದು, ಆಸ್ತಿನೂ ಬೇಡ ಆ ಮನೆಯೂ ಬೇಡ ಅನ್ನೋ ತೀರ್ಮಾನನ ಮಾಡ್ತೀವಿ. ನೋಡೋಣ ಅದು ಹೆಂಗೆ ಆಕೈತೆ, ಆಸ್ತಿ ಇರಲಿ.
ಹ್ಞೂ ಸರ್, ಅದ ನ್ಯಾಯ ಕೇಳೋಕೆ ಹೋದ್ರೆ ಇದು ನಟ್ಟಿ ಮಾಡ್ತಾರೆ ನಮ್ಮ ಜಾಗದಲ್ಲಿ.
ನಟ್ಟಿ ಮಾಡ್ತಾಯಿದ್ದಾರೆ ಸರ್. ಏನು ಮಾಡಬೇಕು?
ಈಗ ನೀವು ಅಧಿಕಾರಿಗಳು ಎಲ್ಲ ಬಂದು ಎಲ್ಲ ಇಲ್ಲಿ ನಟ್ಟಿ ಮಾಡ್ತಾಯಿದ್ದಾರೆ ನೋಡಿ ಸರ್.
ನಾಳೆ ಬಂದು ಯಾವುದಾದರೂ ನೀವು ಬಂದು ಒಂದು ಅಧಿಕಾರಾರು ಬಂದು ಮಾಡದಿದ್ದರೆ ಬಂದು ಇಲ್ಲಿ ನಾಳೆನೇ ಕೊಡ್ಬೇಕು ಯಾವುದಾದ್ರು.
ಇಲ್ಲಿ ಮಾಡದೇ ಇದ್ದರೆ ಅವರು ಅಧಿಕಾರದವ್ರು ಬಂದು ನ್ಯಾಯ ಕೊಡದಿದ್ರೆ ನಾವು ನಾಳೆ ದಿವಸ ಕೂಡ ಸಾಯ್ತೀವಿ. ಮಧು ಬಂಗಾರಪ್ಪನವರು, ಅಧಿಕಾರಿಗಳು ಯಾರೆಲ್ಲರೂ ಬಂದಿಲ್ಲ ಸರ್, ಬರುವಲ್ರು.
ಹ್ಞೂ, ಎಲ್ಲರೂ ಬಂದು ಕೊಡಬೇಕು. ಎಲ್ಲ ಅಂದ್ರೆ ನಮ್ಗೆ ಲಾಸ್ಟು ಹ್ಞೂ ನ್ಯಾಯನೇ ಕೊಡಲ್ಲ.
ಏನು ಹೋಗಪ್ಪ ಹೋಗಪ್ಪ ಅಂತಾರೆ ಹೊರತು ಬಂದು ನ್ಯಾಯನ ಕೊಡಿಸ್ತಿಲ್ಲ ಸರ್. ಕಳ್ಳರಿಗೆ ನ್ಯಾಯ ಏನಾಯ್ತೋ ಏನಾದ್ರು ನಮಗೈತೋ ಹೇಳ್ರಿ.
ಅದಕ್ಕೆ ನಾವು ಯಾವ್ದು ಲಾಸ್ಟ್ ಎಂತ ಮಾಡೋದು? ಇಸ ಕುಡ್ದ ಸಾಯೋದ ಸಾಯನ.
ಇದೇ ಜಮೀನಲ್ಲಿ ದಿವಸ ಕೂಡ ಸಾಯ್ತೇವೆ ಸರ್ ನಾವು.
ನಾಳೆನೇ ಬರಲಿ ಅವರು, ಅಧಿಕಾರ ಕೊಡಲಿ.
ಮತ್ತೆ ಏನಿಲ್ಲ, ನಮಗೇನು ನಿರ್ಧಾರನೇ ಇಲ್ಲ ಬೇರೆ.
ಹೊಟ್ಟೆ ಉರಿತೈತಿ, ಯಾವ್ದು ಹೇಳೋಕೆ ಬಾಯಿ ಬರ ಇದು ಮಾಡೋಕೆ ಬರಂಗಿಲ್ಲ.
ನಾವು ಹುಲ್ಲಿನ ಸತ್ಯ ಬರಂಗಿಲ್ಲ ಇಲ್ಲಿ.
ಅದು ಮಾಡಿ ನೋಡಿರಿ, ಇಲ್ಲೆಲ್ಲ ನೋಡಿರಿ ನೋಡಿರಿ, ಈಗೆಲ್ಲ ಹೊಚ್ಚುತ್ತಾರೆ ಮಾಡ್ತಾರೆ ನೋಡಿರಿ.
ಇಲ್ಲಿ ನೋಡಿ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಈಗ ನೋಡಿ, ಎಲ್ಲ ನಟ್ಟಿ ಹಚ್ತಾ ಇದ್ದಾರೆ, ಎಲ್ಲ ನೋಡಿ ಮಾಡ್ತಾ ಇದ್ದಾರೆ.
ಟ್ಯಾಕ್ಟ್ರ್ ಹಾಪ್ ಮಾಡಿ ಅಲ್ಲನ ನೀನು ನೋಡಿರಿ.
ಹಾಂ,
ಈಗ ದೀಪೇಶ್ ಮಾಡೋಣ ಅವ್ರದ್ದು ಅಂದ್ರೆ ನಂಬರ್ ಎಲ್ಲ.
ಎಲ್ಲ ನೋಡ್ತಾರೆ. ಲಕ್ಷ್ಮಣ, ರಮೇಶ ಸಿರಿದಾರ್ ಅಂತ, ಮತ್ತು ಸಂತೋಷ ಟ್ಯಾಕ್ಟ್ರ್ ಹೊಡಿಯವ, ಇನ್ನೂ ನಾಲ್ಕೈದು ಜನ ಇದ್ದಾರೆ ಸರ್ ಅವರು.
ಹ್ಞೂ, ಅವರೆಲ್ಲ ಏನು ಮಾಡ್ಬೇಕು ನಾವೀಗ? ಸಾಯೋದ ಸಹಿ ಆ ಥರ ಪರಿಸ್ಥಿತಿ ಐತಿ.
ಅವ್ರು ಇವತ್ತು ಬಂದಿಲ್ಲ.
ನಮಗೆ ನಾಳೆನೇ ಬಂದು ಅಧಿಕಾರ ಕೊಡಬೇಕು. ಮಧು ಬಂಗಾರಪ್ಪ ನಮಗೆ ನಾಳೆನೇ ಬಂದು ಯಾವುದೋ ಒಂದು ನ್ಯಾಯ ಕಾಪಾಡಬೇಕು.
ಹಾಂ,
ಎಲ್ಲ ಅಂದರೆ ನಾವು ಇಲ್ಲೇ ವಿಷ ಕುಡಿದು ಸಾಯೋದೇ ಪಾಡು. ಮತ್ತು ರಾಜಕೀಯ ಕಾರಣ ಮಾಡೋದೇನು?
ಇವ್ರು ಲೀಡ್ರ್ ಮಾತು ಕೇಳ್ಕೊಂಡು ಅಲ್ಲೇ ಕೂತ್ಕೊಂಡು ಆದ್ರೆ ಏನು ಸರ್ ನಾವು?
ಮನುಷ್ಯಾಗ ಸಹಾಯ ಆಗದ ಮೇಲೆ ಏನು ರಾಜಕೀಯ ಮಾಡಬೇಕು?
ಅವ್ರ ಲೀಡ್ರ್ ಯಾರು ನೋಡ್ತಾರೆ? ಕಳ್ಳರಿಗೆ ಸಪೋರ್ಟ್ ಹೊರತು ನಮ್ಮ ನ್ಯಾಯ ಇಲ್ಲ ಸರ್.
ನಮಗೆ ನ್ಯಾಯ ಕೊಡಲ್ಲಲ್ಲ.
ಹಾಂ, ಒಂದು ನ್ಯಾಯ ಮಾಡ್ಬೋದಲ್ಲ ಅವ್ರು ಬಂದು ಈಗ ಸರ್.
ಹಾಂ, ನಾವು
ಇವ್ರು ನ್ಯಾಯ ಅಲ್ಲೇ ಕುಂತಲ್ಲೇ ಹಲೋ ಆತಲ್ಲಪ್ಪ ಆತು ಅಂತ ಹೇಳಿದ್ರೆ ಯಾರು ಇದು ನೋಡ್ತಾರೆ ಸರ್?
ಅಲ್ಲೇ ಹೇಳ್ತಾರೆ. ಇವ್ರು ಹೋಗಿ ಬಿಡ್ತಾರೆ, ಹೇಳ್ಬಿಡ್ತಾರೆ, ಒಳಗೆ ತುಂಬಿಬಿಡ್ತಾರೆ.
ಓಕೆ ಹೋದ್ರೆ ನಾಲ್ಕೈದು ಪಟ್ಟು ಲೆಟ್ರ್ ಮಾಡಿದ್ದೇನೆ ಸರ್ ನಾನು. ಅಲ್ಲೇ ಓಕೆ ಹೋದ್ರ ಹತ್ರನೂ ತಾಲೂಕು ಆಫೀಸ್ನಾಗ ಎಲ್ಲ ಮಾಡಿದ್ದೇನೆ ಸರ್. ಈಗ ಊಟಕ್ಕೆ ಎಲ್ಲ ಮಾಡ್ತಾ ಇದ್ದಾರೆ, ನಾವು ಏನು ಮಾಡ್ಬೇಕು ಸರ್?
ಹ್ಞೂ, ಊಟ ಮಾಡ್ತಾರೆ, ಟ್ಯಾಕ್ಟ್ರ್ ಹೊಡಿತಾರೆ, ಹಳಿ ಮಣ್ಣು.
ಹಾಂ.